ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಆ ಘಟ್ಟ ಘಟ್ಟಗಳ ಬಗ್ಗೆ ಆವಾಗಲೇ ನಾನು ವಿವರಣೆ ಕೊಟ್ಟೆ. ಐದು ಘಟ್ಟಗಳ ಒಂದು ಇದನ್ನು ಸಾಹಿತ್ಯದಲ್ಲಿ ವಿಂಗಡಿಸಿ ಆ ಕಾಲದ ಯಾವ ರೀತಿ ಸಾಹಿತ್ಯ ಆಯಿತು ಅನ್ನೋದನ್ನು ನಿಮಗೆ ಹಿಂದಿನ ಒಂದು ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಈಗ ಒಂದೊಂದೇ ಘಟ ಘಟ್ಟದಲ್ಲಿ ಯಾವ ಯಾವ ಕವಿಗಳು ಯಾವ್ಯಾವ ಗ್ರಂಥಗಳನ್ನು ಬರೆದ್ರು ಅಂತ ನೋಡೋಣ. ಈಗ ಇಲ್ಲಿ ಪೂರ್ವದ ಹಳೆಗನ್ನಡ ಕಾಲಘಟ್ಟ ತಗೊಂಡ್ರೆ, ಹಳೆಗನ್ನಡಕ್ಕಿಂತಲ ಪೂರ್ವದ ಕಾಲವನ್ನು ಪೂರ್ವದ ಹಳೆಗನ್ನಡವೆಂದು ಕರೆಯುತ್ತಾರೆ. ಅದನ್ನ ಪೂರ್ವದ ಹಳೆಗನ್ನಡ ಅಂತ ಕರಿತೀವಿ. ಮೊದಲಿಗೆ ಕವಿ ಬಗ್ಗೆ, ಯಾವ ಕವಿ ಗ್ರಂಥಕಾರ ಯಾರು ಅಂದರೆ ದುರ್ವಿನೀತ ಅಂತ ಜೈನ ಒಂದು ಕ ಗ್ರಂಥಕಾರ ಅಂದರೆ ಕವಿ ಇದ್ದ, ಬರಹಗಾರ ಸಾಹಿತ್ಯವನ್ನು ಬರಿ ಬರಿತಾ ಇದ್ದರು. ಅವರ ಕಾಲ ಯಾವುದು ಅಂದರೆ ಐನೂರ ಐವತ್ತರಿಂದ ಆರುನೂರವರೆಗೂ ಅವರ ಕಾಲ. ಈ ಒಂದು ಮಧ್ಯದ ಕಾಲದಲ್ಲಿ ಅವಧಿಯಲ್ಲಿ ಅವರು ತಮ್ಮ ಒಂದು ಬರಹ ಕ ಇದು ಗ್ರಂಥಗಳನ್ನು ತಯಾರಿಸಿದ್ದಾರೆ. ಅವರು ತಯಾರಿಸಿದಂಥ ಗ್ರಂಥಗಳು ಯಾವುದಪ್ಪ ಅಂದರೆ ಬೃಹತ್ ಕಥೆ, ವಡ್ಡಕಥೆ, ಶಬ್ದವ ಶಬ್ದಾವತಾರ, ಟೀಕೆ ಸಂಸ್ಕೃತದಲ್ಲಿ ಮಾಡಿದ್ದಾರೆ. ಇವುಗಳನ್ನೆಲ್ಲ ಈ ಟೀಕೆಗಳನ್ನೆಲ್ಲ ಸಂಸ್ಕೃತದಲ್ಲಿ ಮಾಡಲಾಗಿದೆ. ನೆಕ್ಸ್ಟು ಇದೇ ಒಂದು ಹಳೆಗನ್ನಡ ಪೂರ್ವದ ಹಳೆಗನ್ನಡದಲ್ಲಿ ಮತ್ತೆ ಕೆಲವು ವ್ಯಕ್ತಿಗಳು ಇಲ್ಲಿದ್ದಾರೆ. ಆ ಯಾರ ಅವ್ರು ಯಾರ್ಯಾರು ಅಂದರೆ ಎರಡನೆಯವರು ತುಂಬಲೂರ ತುಂಬಲೂರಾಚಾರ್ಯ ಅಂತ ಇಬ್ ಎರಡನೆಯವರು ಗ್ರಂಥ ಗ್ರಂಥಕಾರ ಅಂದರೆ ಕವಿ. ಅವರ ಕಾಲ ಯಾವುದು ಅಂದರೆ ಆರುನೂರ ಐವತ್ತು ಕ್ರಿಸ್ತಶಕ ಆರುನೂರ ಐವತ್ತರಲ್ಲಿ. ನಾನು ಕ್ರಿಸ್ತಶಕ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಇರೋ ಒಂದು ಒಂದು ಕಾಲದ ಒಂದು ಇದನ್ನು ಹೇಳ್ತಾ ಇದ್ದೀನಿ. ಕ್ರಿಸ್ತಶಕ ಆರುನೂರ ಐವತ್ತು ತುಂಬಲೂರ ತುಂಬಲೂರಾಚಾರ್ಯ ಅಂತ ಕವಿ ಇದ್ದರು ಅವರು. ಅವರ ಒಂದು ಧರ್ಮ ಯಾವುದಪ್ಪ ಅಂದರೆ ಮತ ಜೈನ ಮತಕ್ಕೆ ಸೇರಿದ್ದವರು. ಅವರು ಬರೆದಂತಹ ಗ್ರಂಥ ಯಾವುದಪ್ಪ ಅಂದರೆ ಚೂಡಾಮಣಿ. ವ್ಯಾಕ್ ಅವರ ಗ್ರಂಥದ ಸ್ವರೂಪ ಅಂದರೆ ಆ ಸ್ವರೂಪ ಯಾವ ಒಂದು ಸ್ವರೂಪದಲ್ಲಿತ್ತು ಅಂದರೆ ವ್ಯಾಖ್ಯಾನೀಯ ಗ್ರಂಥ ಅಂತ ಹೇಳ್ಬಿಟ್ಟು ಆ ಸ್ವರೂಪದಲ್ಲಿತ್ತು. ಈಗ ಮೂರನೆಯವರು ಇವೇ ಯಾವ ಕಾಲದಲ್ಲಿದ್ದು ಕ್ರಿಸ್ತಶಕ ಆರುನೂರ ಐವತ್ತರಲ್ಲೇ ಇವರು. ಈ ಕವಿ ಹೆಸರು ಶ್ಯಾಮಕಂದಾಚಾರ್ಯ ಅಂತ. ಇವರ ಮತ ಜೈನ ಮತ. ಇವರ ಗ ಬರೆದಂತಹ ಗ್ರಂಥ ಯಾವುದು ಅಂದರೆ ಕನ್ನಡ ಪ್ರಾಭೃತ ಇಲ್ಲವೇ ಪರಾಪದ್ಧತಿ ಅಂತ. ಇದು ಗ ಈ ಗ್ರಂಥ ಇವು ಬರ್ದಿ ಬರೆದಿರೋಂಥ ಒಂದು ಬರಹ ಅಂದರೆ ಆ ಒಂದು ಗ್ರಂಥದ ಗ್ರ ಏನಪ್ಪ ಸ್ವರೂಪ ಅಂದರೆ ಶಾಸ್ತ್ರ ಗ್ರಂಥ. ಅದರಲ್ಲಿ ಶಾಸ್ತ್ರಗಳ ಬಗ್ಗೆ ಅವರು ಇದು ಮಾಡಿದ್ದಾರೆ. ಹಾಗೆ ನಾಲ್ಕನೇ ಗ್ರಂಥ ನಾಲ್ಕನೇ ಒಬ್ಬ ಗ್ರಂಥಕಾರ ಸಾವಿರದ ಕ್ರಿಸ್ತ ಶಕ ಎಂಟುನೂರು ಕಾಲ, ಅವರು ಯಾವ ಕಾಲದಲ್ಲಿದ್ದರು ಅಂದರೆ ಕ್ರಿಸ್ತ ಶಕ ಎಂಟುನೂರರಲ್ಲಿ ಗ್ರಂಥಕಾರ ಸೈಗೋಟ ಶಿವಕುಮಾರ ಅಂತ ಹೇಳ್ಬಿಟ್ಟು ಇದ್ದರು. ಅವರು ಅವರ ಮತನೇ ಜೈನ ಮತನೇ. ಅವರು ಬರೆದಿರ್ತಂತಹ ಒಂದು ಗ್ರಂಥದ ಹೆಸರು ಶಿವಕುಮಾರ ಮತ. ಗ್ರಂಥದ ಸ್ವರೂಪ ಗಜಶಾಸ್ತ್ರ ಗ್ರಂಥ ಅಂತ. ಅದರ ಸ್ವರೂಪ, ಗ್ರಂಥದ ಸ್ವರೂಪ ಏನಪ್ಪ ಅಂದರೆ ಗ್ರಂಥ ಗಜಶಾಸ್ತ್ರ ಸ್ವ ಗ್ರಂಥ ಅಂತ ಆಗಿತ್ತು. ನೆಕ್ಸ್ಟ್ ಅದೇ ಕಾಲದಲ್ಲಿ ಅಂದರೆ ಹಳೆಗನ್ನಡ ಪೂರ್ವದ ಗ ಯುಗದಲ್ಲಿ ಮತ್ತೊಬ್ಬರು ಇದ್ದಾರೆ, ಐದನೇವರು. ಕ್ರಿಸ್ತ ಶಕ ಎಂಟುನೂರ ಹದಿನೈದು ಹದಿನೈದರಿಂದ ಎಂಟುನೂರ ಎಪ್ಪತ್ತೇಳರ ಒಂದು ಅವಧಿಯಲ್ಲಿ ಇವರು ಒಂದು ಕವಿಯಾಗಿ ಅವರ ತಮ್ಮ ಬರಹಗಳನ್ನು ಬರೀತಾ ಇದ್ದರು. ಈ ಗ್ರಂಥಕಾರರ ಹೆಸರೇನಪ್ಪ ಅಂದರೆ ಶ್ರೀ ವಿಜಯ, ಮತ ಜೈನ, ಗ್ರಂಥ ಕವಿರಾಜ ಮಾರ್ಗ ಅಂತ. ಇವರ ಒಂದು ಗ್ರಂಥದ ಒಂದು ಪುಸ್ತಕದ ಹೆಸರು ಏನಪ್ಪ ಅಂದರೆ ಕವಿರಾಜ ಮಾರ್ಗ ಅಂತ. ಆ ಕವಿರಾಜ ಮಾರ್ಗದ ಸ್ವರೂಪ ಏನು, ಅದರಲ್ಲಿ ಏನಿತ್ತು ಅಂದರೆ ಕಾವ್ಯ ಲಕ್ಷಣ ಗ್ರಂಥ. ಅದಕ್ಕೇನಂತೀವಿ, ಕಾವ್ಯ ಲಕ್ಷಣದಲ್ಲಿ ಇದ್ದಂತಹ ಒಂದು ಗ್ರಂಥ. ನೆಕ್ಸ್ಟ್ ಆರನೆಯವರು ಸಾವಿರದ ಕಾಲ ಯಾವ ಸಾವ ಕಾಲ ಅಂದರೆ ಒಂಬೈ ಕ್ರಿಸ್ತಶಕ ಒಂಬೈನೂರು. ಗ್ರಂಥಕಾರ ಯಾರು ಅಂದರೆ ಗುಣನಂದಿ. ಮತ, ಅವರ ಮತ ಯಾವುದು ಅಂದರೆ ಜೈನ. ಗ್ರಂಥ ಮತ್ತು ಸ್ವರೂಪ ಯಾವುದು ಇಲ್ಲಿ ಹೇಳ್ತಾ ಇಲ್ಲ. ಮುಂದೆ ಇದನ್ನು ಬ ಇವರು ಈ ಒಂದು ಕವಿಯ ಬಗ್ಗೆ ನಾವು ವಿವರಣೆ ಕೊಡುವಾಗ ಇವ್ರ ಇವ್ರ ಬಗ್ಗೆ ಕುಲ ಒಂದು ಪರಿಚಯ ಮಾಡಿಕೊಡ್ತೀನಿ. ಈಗ ಸದ್ಯಕ್ಕೆ ಅವ್ರ ಬಗ್ಗೆ ನನ್ನ ಗ್ರಂಥ ಸ್ವರೂಪನೂ ನನಗೆ ಸಿಗಲಿಲ್ಲ, ಗ್ರಂಥ ಯಾವುದು ಅಂತಲೂ ನನಗೆ ಗೊತ್ತಿಲ್ಲ. ನೆಕ್ಸ್ಟು ಏಳನೇದು ಕಾಲ ಎಂಟುನೂರ ಐವತ್ನಾಲ್ಕು, ಕ್ರಿಸ್ತಶಕ ಎಂಟುನೂರ ಐವತ್ನಾಲ್ಕರಲ್ಲಿ ಈ ಗ್ರಂಥಕಾರ ಗ್ರಂಥಕಾರ ಅಂದರೆ ಕವಿ ಯಾರಪ್ಪ ಅಂದರೆ ಅಸಗ. ಇವರ ಮತ ಅಂದರೆ ಧರ್ಮ ಜೈನ ಧರ್ಮ. ಇವರು ಬರೆದಂತಹ ಗ್ರ ಗ್ರಂಥ ಯಾವುದು ಅಂದರೆ ಕರ್ನಾಟಕ ಕುಮಾರ ಸಂಭವ ಕಾವ್ಯ ಅಂತ. ಅದರ ಸ್ವರೂಪ ಯಾ ಯಾವುದ್ರಲ್ಲಿ ಬ ಯಾವ ರೀತಿ ಇತ್ತು, ಏನಕ್ಕೆ ಬರೆದ್ರು, ಆಗ ಒಂದು ಕಾವ್ಯದಲ್ಲಿ ಏನಿದೆ ಅಂತ ಅದನ್ನು ಸರಿಯಾಗಿ ನಮಗಿಲ್ಲ. ಇವರ ಪರಿಚಯ ಮಾಡಿದಾಗ ಪರಿಚಯ ಒಂದು ಕವಿ ಪರಿಚಯದಲ್ಲಿ ಅದನ್ನು ಪ್ರಯತ್ನ ಪಡ್ತೀನಿ ನಿಮಗೆ ಕೊಡೋದಕ್ಕೆ. ನೆಕ್ಸ್ಟು ಎಂಟನೇ ಅವರು ಕ್ರಿಸ್ತಶಕ ಒಂಬೈನೂರು, ಗ್ರಂಥಕಾರ ಅಂದರೆ ಕವಿ ಗುಣವರ್ಮ ಒಂದು ಅಂತ ಇದೆ. ಮತ ಜೈನ ಧರ್ಮ, ಗ್ರಂಥ ಹರಿವಂಶ ಶೂದ್ರಕ ಅಂತ. ಗ್ರಂಥದ ಸ್ವರೂಪ ಚಂಪು ಚಂಪು ಕಾವ್ಯ. ನೆಕ್ಸ್ಟ್ ಒಂಬತ್ತನೆಯವರು ಇವರ ಒಂದು ಕಾಲ ಏನಪ್ಪ ಅಂದರೆ ಗ್ರಂಥ ಕಾಲ ಒಂಬೈನೂರ ಇಪ್ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತೈದು, ಗ್ರಂಥಕಾರ ಶಿವಕೋಟಿಚಾರ್ಯ ಅಂತ ಇವರು ಬರೆದಿರುವಂತಹ ಕವಿ ಹೆಸರು ಶಿವಕೋಟ್ಯಾಚಾರ್ಯ ಅಂತ. ಇವರ ಮತಧರ್ಮ ಯಾವುದಪ್ಪ ಅಂದರೆ ಜೈನ. ಇವರು ಬರೆದಂತಹ ಗ್ರಂಥ ಯಾವುದು ಅಂದರೆ ವಡ್ಡರಾಧನೆ.
ಸ್ವರೂಪ ಯಾವುದು ಅಂದರೆ ಗದ್ಯ ಕಥೆ. ಕತೆ ಗದ್ಯ ಗದ್ಯದ ಥರ ಇರೋ ಕಥೆನ ಅವರ ಒಂದು ವಡ್ಡರ ಆರಾಧನೆಯಲ್ಲಿ ಆರಾಧನೆಯಲ್ಲಿ ಬರೆದಿದ್ದಾರೆ. ಹಾಗೆ ನೆಕ್ಸ್ಟು ಈಗ ಒಂಬತ್ತು ಕವಿಗಳು ಒಂಬತ್ತು ಕವಿಗಳು ಒಟ್ಟು ನಾನು ಹಳೆಗನ್ನಡ ಪೂರ್ವದ ಒಂದು ಯುಗದಲ್ಲಿ ಬರೆದಂತಹ ಅವರ ಗ್ರಂಥಗಳು, ಆ ಕವಿಗಳ ಒಂದು ಇದನ್ನು ಇದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ನಾವು ಮುಂದಕ್ಕೆ ಮುಂದಿನ ಒಂದು ವಿಡಿಯೋನಲ್ಲಿ ತಿಳ್ಕೊಳ್ಳೋಣ ಉಳಿದಿದ್ದನ್ನು. ಇಷ್ಟು ಹೇಳಿ ನಿಮಗೆ ಧನ್ಯವಾದಗಳು ಮಕ್ಕಳೇ. ವಿದ್ಯಾ.